ಬಹಳ ಜನರು ಹೇಳ್ತಾರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಯಾರು ಅಂದ್ರೆ ಮುಖ್ಯಮಂತ್ರಿ Siddaramaiah. ಮುಖ್ಯಮಂತ್ರಿ Siddaramaiah ಏನು ಮಾತಾಡಿದ್ರು ಅದನ್ನ AICC ಅವರು ಎಲ್ಲರೂ ಕೇಳಲೇಬೇಕೀಗ. ಇಲ್ಲ ಅಂದ್ರೆ ಕಾಂಗ್ರೆಸ್ ಉಳಿಗಾಲ ಇಲ್ಲ. ಇಂಥ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ಎರಡನೇದು, is a threat to Congress. Siddaramaiah ನ ಮುಟ್ಟಿದ್ರೆ ಕಾಂಗ್ರೆಸ್ಸೇ ಉಳಿಯಲ್ಲ ಇಲ್ಲಿ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಹೈಕಮಾಂಡ್ ಈಗ ಏನಿಲ್ಲ, ಅದು ಕೋಮಾದಲ್ಲಿದೆ ಹೈಕಮಾಂಡ್. ಪಾಪ AICC ಅಧ್ಯಕ್ಷರು ಹೇಳ್ಬಿಟ್ಟಿದ್ದಾರೆ, ನಾನು ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ತೀರ್ಮಾನ ತಗೊಳ್ತದೆ, ಹೈಕಮಾಂಡ್ ಮೇಲೆ ಇದೆ ಅಂತ. ಮೇಲೆ ಅಂದ್ರೆ ಎಲ್ಲಿ ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ ಯಾರು ಅಂತ. ಯಾಕಂದ್ರೆ ನಾವೆಲ್ಲ ದೇಶದ ಜನ ತಿಳ್ಕೊಂಡಿರೋದು AICC ಅಧ್ಯಕ್ಷರು ಹೈಕಮಾಂಡ್ ಅಂತ. ಪಾಪ ಅವರೇ ಇವತ್ತು ಹೇಳ್ತಾರೆ ಅಂದ್ರೆ ಪಾಪ ಅವರೆಂತ ಪರಿಸ್ಥಿತಿ ಅಲ್ಲ ಅವರೇ ಅಂತ ಜನರಿಗೆ ಗೊತ್ತಾಗತ್ತೆ. ಆದ್ರೆ Siddaramaiah ನವರ ಈ ಹೇಳಿಕೆ ಇದೆಯಲ್ಲ, ಇದು ಸಣ್ಣ ಹೇಳಿಕೆ ಅಲ್ಲ. ಎಲ್ಲಾ ಶಾಸಕರು ಯಾರ್ಯಾರು ಅವರ ವಿರುದ್ಧ ಇದ್ರು ಅವ್ರಿಗೆಲ್ರಿಗೂ ಕೂಡ ಇದು ಒಂದು ಥ್ರೆಟ್. ಬಾಯ್ ಬಿಡೋಂಗಿಲ್ಲ ಈಗ ಅವರು. ಮತ್ತೆ Dk shivakumar ಅವರ ಸಂಗಡಿಗರಿಗೂ ಕೂಡ it is a threat. ಈಗ ತಾಕತ್ತಿದ್ರೆ, ಇಷ್ಟು ದಿವಸ ಮಾತಾಡ್ತಿದ್ರಲ್ಲ ಇಳಿಸೇ ಇಳಿಸ್ತೀವಿ Siddaramaiah ನವ್ರನ್ನ ಅಂತ, ಈಗ ಕಾಂಗ್ರೆಸ್ ಶಾಸಕರಿಗೆ ಯಾರಿಗಾದ್ರೂ ತಾಕತ್ತಿದ್ರೆ ಅವರ ವಿರುದ್ಧ ಮಾತಾಡಿ ನೋಡೋಣ. ನಿಮ್ಗೆ ಇಳಿಸೋ ತಾಕತ್ತಿದ್ರೆ ಈಗ ಇಳಿಸ್ತೀನಿ ನೋಡೋಣ. ಇದು ಅವರ ಹೇಳಿಕೆಯನ್ನ ಆಧರಿಸಿದ ಇದಕ್ಕೆ ನನ್ನ ಪ್ರತಿಕ್ರಿಯೆ.
ಈಗ ಇದು ಕಾಂಗ್ರೆಸ್ ಕತೆ ಆಯ್ತು. ನಿಮ್ಮಲ್ಲಿ ಎಲ್ಲ ಗೊಂದಲ ಬಗೆಹರಿತ ಸರ್? ನಿಮ್ಮಲ್ಲಿ ಯಾವಾಗ ಈ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾನೆ ಇದೆ?
ನಮ್ಮಲ್ಲಿ ಗೊಂದಲ ಇದ್ರೆ ತಾನೇ ಏನನ್ನ ಇದಾಗಕ್ಕೆ. ನಿಮ್ಮ ಮಾತಿನಲ್ಲಿ ಏನೋ ಗೊಂದಲ ಇದೆ
ಇಲ್ಲ ಸರ್, ನಮ್ಮಲ್ಲಿ ಗಮನ ಇಲ್ಲ, ಕರೆಕ್ಟಾಗಿ ಇದೆ.
ಅಲ್ಲ, ನಮ್ಮಲ್ಲಿ ಗೊಂದಲವೇ ಇಲ್ಲ. ಬಗೆಹರಿಸೋದೇನ
ಈಗ ರಾಜ್ಯಾಧ್ಯಕ್ಷರ ಆಯ್ಕೆ ನಡೀತಿದೆ ಅಂತೀರಾ?
ಇರಿ.
ಈಗ ಇಲ್ಲ ಸರ್, ಈಗ ಎಕ್ಸಾಂಪಲ್ ಹೇಳಿ ಸರ್,
ಎಷ್ಟು ವರ್ಷ ರಾಜ್ಯಾಧ್ಯಕ್ಷರ ನೇಮಕ ಆಗಿ ಎಷ್ಟು ವರ್ಷ ಆಯ್ತು?
1.5 ವರ್ಷ ಆಗ್ತಾ ಬಂತು,
ಇನ್ನೂ ಅವ್ರದ್ದು ಕಂಟಿನ್ಯೂ ಇದೆ, ಅದು ನಡೀತಾ ಇದೆ.
ಅದನ್ನ ಹೇಳ್ತಾ ಇಲ್ವಲ್ಲ ಯಾರು?
ಆದ್ರೆ ಆಗಿದ್ದ ಮೇಲೆ ಹೈಕಮಾಂಡ್ ಏನ್ ಮಾಡ್ಬೇಕಾಗಿತ್ತು? ಇಷ್ಟೊತ್ತು ತೀರ್ಮಾನ ತಗೋಬೇಕಾಗಿತ್ತಲ್ಲ. ಈಗ ಸುಮಾರು ರಾಜ್ಯಗಳ ಅಧ್ಯಕ್ಷರುಗಳ ನೇಮಕ ಆಯಿತು, ನೇಮಕ ಆಗಿದೆ. ಯಾರು ಮಧ್ಯಮದಲ್ಲಿ ಆಗಿದ್ರೋ ಅವ್ರದ್ದು ಯಾವುದು ಬದಲಾವಣೆಗಳು ಏನು ತೋರಿಸಿಲ್ಲ. ಅಂದಮೇಲೆ ಅದಕ್ಕೆ ಎರಡನೇ ಚಿಂತೆ ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಅವರು ಅಧ್ಯಕ್ಷರು ಅಷ್ಟೇ, ಮುಗ್ದಾಯ್ತು.
ಈಗ ಸದ್ಯ ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಇಲ್ಲ ಸರ್.
ನೋಡಿ, ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಹೈಕಮಾಂಡ್ ಎಲ್ಲಾದ್ರೂ ಹೇಳಿದಾರಾ? ಎಲ್ಲೂ ಹೇಳಿಲ್ಲ. ಬದಲಾವಣೆ ಮಾಡ್ತೀವಿ ಅಂದಾಗ ನೀವು ಹೇಳೋದು ಕರೆಕ್ಟ್ ಇದೆ. ಬದಲಾವಣೆ ಮಾಡ್ತೀವಿ ಅಂತ ಹೇಳಿಲ್ಲ. ಎಲ್ಲೆಲ್ಲಿ ಮಾಡ್ಬೇಕಾಗಿತ್ತು ಅಲ್ಲಿ ಮಾಡಿದ್ದಾರೆ, ಮುಗ್ದಾಯ್ತು.
Siddaramaiah ಹೇಳಿದ್ದಾರೆ, Dk shivakumar ಜೊತೆ ಬಹಳಷ್ಟು ಜನ ಇಲ್ಲ, ನನ್ನ ಜೊತೆ ಇದ್ದಾರೆ ಜಾಸ್ತಿ ಜನ. ಮತ್ತೆ ಹೈಕಮಾಂಡ್ ಹೇಳಿದಂಗೆ ಫೈನಲ್ ತೀರ್ಮಾನ ಆಗುತ್ತೆ. ಮತ್ತೆ ಮೊನ್ನೆ ದಿನ Dk shivakumar ಕೂಡ ಚಾಮುಂಡಿ ಅಂತ ಹೇಳಿದ್ರು. ಇದನ್ನೆಲ್ಲವೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಗೊತ್ತಿದೆ, ಅವ್ರು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ನಾಯಕರು ಅಂತ.
ಈಗ ಗೊಂದಲ ಎಲ್ಲಿ ಸೃಷ್ಟಿಯಾಗಿದೆ? ಕಾಂಗ್ರೆಸ್ ಒಳಗಡೆನೇ ಸೃಷ್ಟಿಯಾಗಿದೆ, ಬೇರೆ ಯಾರು ಗೊಂದಲ ಮಾಡಿಲ್ಲ. 2.5 ವರ್ಷಗಳ ಕಾಲ ನಮ್ಮದು ಅಗ್ರಿಮೆಂಟ್ ಆಗಿತ್ತು ಅನ್ನೋದನ್ನ Dk shivakumar ಪದೇ ಪದೇ ಹೇಳಿದ್ದಾರೆ. ಆಗಿತ್ತಾ ಇಲ್ಲ ಹೈಕಮಾಂಡ್ ಅನ್ನೋರು ಹೇಳ್ಬೇಕಲ್ಲ. ಪಾಪ ಹೈಕಮಾಂಡ್ ಬಾಯಿ ಬಿಚ್ಚಕ್ಕಾಗಲ್ಲ. Siddaramaiah ನವರ ಬಗ್ಗೆ ಹೈಕಮಾಂಡ್ ಏನಾರ ಮಾತೆತ್ತಿದ್ರೆ ಮುಗ್ದೋಯ್ತು ಕಾಂಗ್ರೆಸ್ ಇಲ್ಲಿ. ಅದರಿಂದಾಗಿ ಅವ್ರು ಮಾತಾಡೋದಿಲ್ಲ. ಹೈಕಮಾಂಡ್ Siddaramaiah ನವರೇ ಕಾಂಗ್ರೆಸ್ಗೆ. ಈಗ ಅವರೇ ಹೇಳ್ಬಿಟ್ರು, MLAಗಳು ಅವ್ರ ಜೊತೆಯಲ್ಲಿಲ್ಲ, ನನ್ನ ಜೊತೆಯಲ್ಲೇ ಎಲ್ಲ ಇದ್ದಾರೆ ಅಂತ. ಅಂದ್ರೆ MLAಗಳು ಎಲ್ಲ ಎಲೆಕ್ಟ್ ಮಾಡಿದ್ರ ಇವ್ರನ್ನ? ಎಲೆಕ್ಷನ್ ಏನೂ ಆಗ್ಲಿಲ್ಲಲ್ಲ. It is a convenience. High command ಹೇಳ್ತು Siddaramaiah ಇರ್ರಿ ಅಂತ, ಆಯ್ತು ಅಷ್ಟೇ. ನಾಳೆ ಏನಾದರೂ Dk shivakumar ಆಗ್ಲಿ ಅಂದಿದ್ದಿದ್ರೆ ಆಗ್ಬೋದಾಗಿತ್ತು. ಅವ್ರಿಗೆ ಹೇಳೋ ತಾಕತ್ತು ಹೈಕಮಾಂಡ್ ಇಲ್ಲ. ಈಗ ಆ ತಾಕತ್ತನ್ನ ಪ್ರಶ್ನೆ ಮಾಡೋದು ಅಧಿಕಾರ ಶಾಸಕರುಗಳಿದೆ, ಇಲ್ಲ ಅಂತಲ್ಲ. ಆದ್ರೆ ಅಧಿಕಾರ ಇದೆ, ನಿಮಗೆ ತಾಕತ್ತಿದೆಯಾ ಅನ್ನೋದನ್ನ ಇವಾಗ ನೋಡೋಣ.